Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ಈಗ ಏನು ಹಾಲಿ 26 ದಿನಕ್ಕೆ ಸಂಬಳ ಪಡೀತಾ ಇದ್ದಾರೆ, ಇದನ್ನು 30 ದಿನಗಳ ಮಾಸಿಕ ವೇತನ ಕೊಡುವಂಥದ್ದು ಮತ್ತು ಉಳಿದಂತಹ ಬೇಡಿಕೆಗಳ ಬಗ್ಗೆ ಈಗಾಗಲೇ ನಾವು ಮಾನ್ಯ ಅರಣ್ಯ ಸಚಿವರ ಗಮನಕ್ಕೆ ತಗೊಂಬಂದಿದ್ದೀವಿ.
ಪ್ರತಿಭಟನೆಯನ್ನು ಮಾಡದೇನೆ ಅಥವಾ ನಾವು ಇದರ ವಿರುದ್ಧ, ನಾವು ನಮಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಕಠಿಣ ಒಂದು ತೀರ್ಮಾನವನ್ನು ತಗೊಳ್ಳದೇ ಇದ್ದರೆ ಸರ್ಕಾರಗಳು ಖಂಡಿತವಾಗಲೂ ಎಚ್ಚೆತ್ತುಕೊಳ್ಳೋದಿಲ್ಲ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ಗಂಭೀರವಾದಂಥ ಒಂದು ಸಭೆ ನಡೆದಿದೆ.
ದಿನಗೂಲಿ ವನ್ಯಜೀವಿ ಘಟಕಗಳು ಹಾಗೂ 5 ಹುಲಿ ಸಂರಕ್ಷಿತ ಪ್ರದೇಶಗಳ ದಿನಗೂಲಿ ಹಾಗೂ ಹೊರಗುತ್ತಿಗೆ ನೌಕರರ ವಿಚಾರವಾಗಿ ಹಾಗೂ ಮುಂದಿನ ದಿನಗಳಲ್ಲಿ ನೌಕರರ ಸೇವಾ ಭದ್ರತೆ, ಸಾಮಾಜಿಕ ಭದ್ರತೆ ಮತ್ತು ನೌಕರರಿಗೆ ನ್ಯಾಯಸಮ್ಮತವಾಗಿ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳ ವಿಚಾರವಾಗಿ ನಾವು ಇವತ್ತು ವೀರಾಜಪೇಟೆಯ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಸಂಕೇತ್ ಪೂವಯ್ಯವರ ಗೃಹ ಕಚೇರಿಯಲ್ಲಿ ಸಭೆಯನ್ನು ಕರೆದಿದ್ದೀವಿ. ಈ ಒಂದು ಸಭೆಯಲ್ಲಿ ನಮ್ಮ ಕೊಡಗಿನ ಎಲ್ಲ ವಲಯಗಳ ನೌಕರರು ಕೂಡ ಇವತ್ತು ಭಾಗವಹಿಸಿದ್ದಾರೆ. ಇವತ್ತಿನ ಸಭೆಯ ಮುಖ್ಯವಾದಂಥ ನಿರ್ಣಯ ಅಂದರೆ, ಇಡೀ ರಾಜ್ಯದ ಎಲ್ಲ ವನ್ಯಜೀವಿ ಘಟಕಗಳ ನೌಕರರು ಬರುವ ಅಧಿವೇಶನದ ವೇಳೆ ಬೆಂಗಳೂರಿಗೆ ಹೋಗುವಂಥದ್ದು. ನೌಕರರ ಅತಿ ಮುಖ್ಯ ಬೇಡಿಕೆಯಾದಂತಹದ್ದು 10 ವರ್ಷಗಳ ದಿನಗೂಲಿ ಸೇವೆಯನ್ನು ಪರಿಗಣಿಸಿ ಕಾಯಂಗೊಳಿಸ್ಕೊಡ್ಬೇಕು. ಈಗ ಏನು ಹಾಲಿ 26 ದಿನಕ್ಕೆ ಸಂಬಳ ಪಡೀತಾ ಇದ್ದಾರೆ, ಇದನ್ನು 30 ದಿನಗಳ ಮಾಸಿಕ ವೇತನ ಕೊಡುವಂಥದ್ದು ಮತ್ತು ಉಳಿದಂತಹ ಬೇಡಿಕೆಗಳ ಬಗ್ಗೆ ಈಗಾಗಲೇ ನಾವು ಮಾನ್ಯ ಅರಣ್ಯ ಸಚಿವರ ಗಮನಕ್ಕೆ ತಗೊಂಬಂದಿದ್ದೀವಿ. ಕೆಲವು ಭಾಗದಲ್ಲಿ ಈಗ ಕಷ್ಟ ಪರಿಹಾರ ಭತ್ಯೆ ಈಗ ಬಿಡುಗಡೆ ಆಗಿದೆ. ಮುಖ್ಯವಾಗಿ ಬಂಡೀಪುರ, ನಾಗರಹೊಳೆ ಇಲ್ಲಿ ಕೊಡಬೇಕಾದಂತೂ ಇಲ್ಲೇ ಕೊಟ್ಟಿಲ್ಲ ಇನ್ನು. ಅದ್ರ ವಿಚಾರವೂ ಕೂಡ ಕಳೆದ ವಾರದಲ್ಲಿ ನಾವು ಮಾನ್ಯ ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಹಾಗೂ ನೂತನ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳನ್ನು ಭೇಟಿ ಮಾಡಿದ್ದೀವಿ. ಇವತ್ತಿನ ಈ ಸಭೆಯಲ್ಲಿ ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ಪೂವಯ್ಯ ಅವರ ಒಂದು ಮಾರ್ಗದರ್ಶನದಂತೆ ಮುಂದಿನ ಹೋರಾಟಗಳ ಬಗ್ಗೆ ರೂಪುರೇಷೆಗಳನ್ನು ನಾವು ಇವತ್ತು ಮಾತಾಡಿದ್ದೀವಿ. ಈಗಾಗಲೇ ಮಲೈ ಮಹದೇಶ್ವರ ವನ್ಯಜೀವಿ ವಿಭಾಗ, ಕಾವೇರಿ ವನ್ಯಜೀವಿ ವಿಭಾಗ, ಬಂಡೀಪುರ ವಿಭಾಗ ಇವತ್ತು ಮಡಿಕೇರಿಯಲ್ಲಿ ಸೇರಿದಂಥ ಸಭೆ. ನಾಳೆ ನಾಗರಹೊಳೆಯ ವಿಚಾರವಾಗಿ HD ಕೋಟೆಯಲ್ಲಿ ಸೇರ್ತಾ ಇದ್ದೀವಿ. ಇವತ್ತಿನ ಒಟ್ಟು ಎಲ್ಲ ನೌಕರರ ಅಭಿಪ್ರಾಯವನ್ನು ನಾವು ಕ್ರೋಢೀಕರಣ ಮಾಡಿ ಬರುವ ಮುಂದಿನ ದಿನಗಳಲ್ಲಿ ರಾಜ್ಯದ ಎಲ್ಲ ವನ್ಯಜೀವಿ ಘಟಕಗಳ ನೌಕರರು ಬೆಂಗಳೂರಿಗೆ ಬಂದು ಹೋರಾಟ ಮಾಡುವಂಥದ್ದು. ಅದಕ್ಕಿಂತ ಮುಂಚಿತವಾಗಿ ಮಾನ್ಯ ರಾಜ್ಯಾಧ್ಯಕ್ಷರು ಅಧಿಕಾರಿಗಳ ಗಮನ ಸೆಳೆಯುವಂಥ ಒಂದು ಸಭೆಯನ್ನು ಅರಣ್ಯ ಭವನದಲ್ಲಿ ಮಾಡಬೇಕು ಅಂತ ಹೇಳಿ ಅವರಿಗೆ ಕೇಳ್ಕೊಂಡಿದ್ದೀವಿ. ಇವತ್ತಿನ ನಿರ್ಣಯದಂತೆ ನಾವು ಅಧಿವೇಶನದ ವೇಳೆ ಅಥವಾ ನಂತರದಲ್ಲಿ ರಾಜ್ಯ ಮಟ್ಟದ ಹೋರಾಟಕ್ಕೆ ಕರೆ ಕೊಡಬೇಕು ಅಂತ ಮಾನ್ಯ ಅಧ್ಯಕ್ಷರಲ್ಲಿ ಮನವಿ ಮಾಡಿದ್ದೀವಿ. ನಾಗರಾಜ್, ಗೌರವಾಧ್ಯಕ್ಷರು, ವನ್ಯಜೀವಿ ಘಟಕ.
ಇಲಾಖೆ ವನ್ಯಜೀವಿ ಘಟಕಗಳ ದಿನಗೂಲಿ ಹೊರಗುತ್ತಿಗೆ ನೌಕರರ ಸಂಘದ ಕೊಡಗು ಜಿಲ್ಲೆಯ ವನ್ಯಜೀವಿ ಘಟಕಗಳ ನೌಕರರ ಒಂದು ಸಭೆಯನ್ನು ಇವತ್ತು ನಮ್ಮ ಗೌರವಾಧ್ಯಕ್ಷರಾದಂಥ ಮಾನ್ಯ ಎ.ಎಂ. ನಾಗರಾಜ್ರವರ ಅಧ್ಯಕ್ಷತೆಯಲ್ಲಿ ವಿರಾಜಪೇಟೆಯಲ್ಲಿ ಇವತ್ತು ನಡೆಸಿದ್ದೇವೆ. ನೋಡಿ, ಈಗ ನಮಗೆ ಹಲವಾರು ವರ್ಷಗಳಿಂದ ಏನು ಅವೈಜ್ಞಾನಿಕವಾದಂಥ 2017ರಲ್ಲಿ ಯಾವುದೇ ಒಂದು ಸರ್ಕಾರದ ಆದೇಶ ಇಲ್ಲದೇನೆ ಯಾವುದೋ ಒಬ್ಬ ಅಧಿಕಾರಿ ಏನು ಈ ಹೊರಗುತ್ತಿಗೆ ಅಂತಕ್ಕಂಥ ವಿಚಾರದಲ್ಲಿ ಗದಾಪ್ರಹಾರ ಆಗಿದೆ. ನಿರಂತರವಾಗಿ ನಾವು 2017ರಿಂದ ನಾವೇನು ಹೋರಾಟ ಮಾಡ್ಕೊಂಡೇ ಬಂದಿದ್ದೀವಿ. ನಿರಂತರವಾಗಿ ನಮ್ಮ ಮೇಲೆ ಏನು ಪ್ರಕೃತಿಯನ್ನು ಮುಂಚೂಣಿಲಿ ನಿಂತು ಕಾವಲು ಕಾಯ್ತಿರ್ತಕ್ಕಂಥ ನಮ್ಮಂಥವ್ರ ಮೇಲೆ ಏನು ನಿರಂತರವಾದಂಥ ಅನ್ಯಾಯಗಳು, ಗದಾಪ್ರಹಾರಗಳು ಆಗ್ತಾಯಿದೆ. ಇದರ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ದೇನೆ ಅಥವಾ ನಾವು ಇದರ ವಿರುದ್ಧ ನಾವು ನಮಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಕಠಿಣ ಒಂದು ತೀರ್ಮಾನವನ್ನು ತಗೊಳ್ಳದೇ ಇದ್ದರೆ ಸರ್ಕಾರಗಳು ಖಂಡಿತವಾಗಲೂ ಎಚ್ಚೆತ್ಕೊಳ್ಳೋದಿಲ್ಲ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ಗಂಭೀರವಾದಂಥ ಒಂದು ಸಭೆ ನಡೆದಿದೆ. ಈ ಮೊದಲು ನಾವು ಬಂಡೀಪುರದಲ್ಲೂ ಕೂಡ ಕೆಲ ದಿನಗಳ ಹಿಂದೆ ಬಂಡೀಪುರದಲ್ಲಿ ಸಭೆಯನ್ನು ನಡೆಸಿದ್ದೇವೆ. ಮತ್ತು ಕೊಳ್ಳೇಗಾಲ, ಮಹದೇಶ್ವರ, ಈ ಹಾನೂರಿನಲ್ಲಿ ಮಹದೇಶ್ವರ ಮತ್ತು BRT ಮತ್ತು ಕಾವೇರಿ ಇಂಥ ಹಲವಾರು ವಲಯಗಳ ಸಭೆಯನ್ನು ನಡೆಸಿದ್ದೇವೆ. ಮತ್ತು ನಾಳೆ ನಾವು ನಾಗರಹೊಳೆಗೆ ಸಂಬಂಧಪಟ್ಟಂತೆ HD ಕೋಟೆಯಲ್ಲೂ ಕೂಡ ಸಭೆ ನಡೆಸ್ತೇವೆ. ಮತ್ತು ಸದ್ಯದಲ್ಲಿಯೇ 4-5 ದಿನಗಳಲ್ಲಿ ಕಾರವಾರ ಭಾಗದಲ್ಲಿ, ಕುದುರೆಮುಖ ಭಾಗದಲ್ಲೂ ಕೂಡ ನಾವು ಸಭೆಯನ್ನು ನಡೆಸ್ತೇವೆ. ಈಗ ನಮಗಿರ್ತಕ್ಕಂಥ ಒಂದೇ ಮಾರ್ಗ ಅಂತ ಏನಂತ ಹೇಳಿದರೆ, ನಮಗೆ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಸರ್ಕಾರ ಸ್ಪಂದಿಸುವುದರಲ್ಲಿ ಸಂಪೂರ್ಣವಾಗಿ ಇಷ್ಟು ವರ್ಷಗಳಲ್ಲಿ ವಿಫಲವಾಗಿರೋದ್ರಿಂದ ಸಂಪೂರ್ಣ ನಾವು ನಮ್ಮ ಕೆಲಸವನ್ನು ಸ್ಥಗಿತಗೊಳಿಸಿ ನಾವು ಬೆಂಗಳೂರಿನಲ್ಲಿ ಸತ್ಯಾಗ್ರಹನ ಮಾಡ್ತಕ್ಕಂಥ ಒಂದು ನಿರ್ಧಾರವನ್ನು ನಾವು ತಗೊಂಡಿದ್ದೇವೆ. ಈಗ ಈ ಎಲ್ಲ ವಲಯಗಳ ಜೊತೆ ಸಭೆ ನಂತರ ನಾವು ಒಂದು ದಿನವನ್ನು ನಿಗದಿ ಮಾಡಿ ನಮ್ಮ ನ್ಯಾಯಯುತ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸುವ ತನಕ ನಾವು ಮುಷ್ಕರವನ್ನು ಹಮ್ಮಿಕೊಳ್ತಕ್ಕಂಥ ಒಂದು ತೀರ್ಮಾನವನ್ನು ತಗೊಂಡಿದ್ದೇವೆ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.